Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಮಸ್ತ್ ಇದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಮ್ರಿ. ಬರ್ರಿ ಫ್ರೆಂಡ್ಸ, ಟೈಮ್ ಬಂದು ಎಷ್ಟಾಗ್ಯದ ಅಂತ ಹೇಳ್ತೀನಿ ರೀ ನಿಮ್ಗೆ. 10 ಗಂಟೆ ಆಗ್ಯದ ರೀ ಟೈಮ. ಒಂದು ಸ್ವಲ್ಪ ವಿಡಿಯೋ ಮಾಡಿದ್ರೆ ಆಯ್ತಂತ ಮಾಡತ್ತೀನಿ ನೋಡ್ರಿ. ನಂದಂತೂ ಊಟ ಆಗ್ಯದ್ರಿ, ನಿಮ್ದೆಲ್ಲ ಊಟ ಆಗ್ಯದಂತ ಅನ್ಕೊಂತೀನಿ ರೀ ಫ್ರೆಂಡ್ಸ. ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ, ಕೆಲವೊಂದು ನಮ್ಮಂಥ ಅಂದ್ರೆ ನಮ್ಮಂಥವ್ರು ಮನೇಲಿ ಕೂತ್ಕೊಂಡು ಏನಾರ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಅಂತಾರಲ್ಲ, ಅಂಥವ್ರಿಗೆ ನಾನು ಒಂದು ಮಾತು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಸೀರೆ ಬಿಸ್ನೆಸ್ಸು ಮಾಡಬೇಕಾ ಮಾಡಬಾರ್ದಾ, ಇದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಫುಲ್ಲು ಸೈಲೆಂಟ್ ರೀ, ಯಾರೆಲ್ಲ ಎಲ್ಲ ಮಲ್ಕೊಂಡಾರ. ಯಾಕೆ ಇವತ್ತೇ ಜಲ್ದಿ ಮಲ್ಕೊಂಡ್ರೆ, ಇಲ್ಲ ಅಂತಂದ್ರೆ ಆಜು ಬಾಜು ಸೌಂಡ್ ಇರ್ತದೆ. ಇವತ್ತೇ ಜಲ್ದಿ ಮಲ್ಕೊಂಡ್ರೆ ನೋಡ್ರಿ ಫ್ರೆಂಡ್ಸ. ಸೀರೆ ಬಿಸ್ನೆಸ್ ಮಾಡೋರ್ಗೆ ಒಂದು ಕಿವಿ ಮಾತ್ರಿ ಏನಪ್ಪ ಅಂತಂದ್ರೆ, ನಮ್ಮ ಮೇಲೆ ನಮ್ಗೆ ಕಾನ್ಫಿಡೆಂಟ್ ಇದ್ರೆ ಇನ್ನೊಬ್ಬರ ಮಾತು ಕೇಳಬಾರ್ದು. ಯಾರೋ ಒಂದು ಮಾಡಂದ್ರಂದ್ರೆ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ನೀವು ನನಗೆ ಅನ್ಕೊಂಡಿರ್ಗಿನ ನನಗೆ ಯಾರನ್ನ ಹೇಳ್ಯಾರೇನೋ, ನಾ ಇನ್ನೊಬ್ರ ಮಾತು ಕೇಳಿ ಹಾಳಾಗಿನೇನೋ, ನಿಮ್ಗೆ ವಿಡಿಯೋ ಮುಖಾಂತರ ಹೇಳತ್ತೀನೇನೋ ಅಂತ ಅನ್ಕೋಬೇಡ್ರಿ. ನಾನು ಸ್ವ ಇಚ್ಛೆಯಿಂದನೇ ಮಾಡಬೇಕಂತ ಮಾಡಿದ್ರಿ. ಈಗ ಮಾಡ್ಬೇಕಂತ ಅಂದ್ಕೊಂಡಿರೋರಿಗೆ ಹೇಳತ್ತೀನಿ ರೀ ಫ್ರೆಂಡ್ಸ, ಯಾರೆಲ್ಲ ಸೀರೆ ಬಿಸ್ನೆಸ್ ಮಾಡ್ಬೇಕಂತೀರ, ನಿಮ್ಮ ಮೇಲೆ ನೀವು ಕಾನ್ಫಿಡೆಂಟ್ ಇಟ್ಟು, ನಿಮ್ಮ ಮೇಲೆ ಒಂದು ಭರವಸೆ ನಂಬಿಕೆ ಇಟ್ಟು ನಾನು ಮಾಡ್ತೀನಪ್ಪ ಅಂತ ಮಾಡಿರಿ. ಒಂದು ಸರ್ತಿ ಮುಂದಿಟ್ಟು ಹೆಜ್ಜೆನ ಹಿಂದಕ್ಕೆ ಇಡಕ್ಕಂತೂ ಹೋಗ್ಬೇಡ್ರಿ. ಅದು ಎಷ್ಟೇ ಕಷ್ಟ ಆಗಲಿ, ಸ್ಟಾರ್ಟಿಂಗಲ್ಲಿ ಎಲ್ರಿಗೂ ನಾವೇನೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ತಕ್ಷಣ ನಮ್ಗೆ ಲಾಭ ಅಂತೂ ಸಿಗಂಗಿಲ್ಲ, ಸಕ್ಸಸ್ ಅಂತೂ ಸಿಗಂಗಿಲ್ಲ. ಒಂದು ಸ್ವಲ್ಪ ಎಲ್ಲದಕ್ಕೂ ತಾಳ್ಮೆ ಅನ್ನೋದು ಇರ್ತದೆ, ಮತ್ತು ಅದರದ್ದೇ ಆದಂಥ ಒಂದು ಇದು ಇರ್ತದೆ ರೀ ಫ್ರೆಂಡ್ಸ. ಯಾವುದೇ ಒಂದು ನಾವು ಹತ್ಲತ್ತಿ ಮೆಟ್ಟಂದ್ರೆ ಒಂದ್ರ ಮೇಲೆ ಒಂದು ಸ್ಟೆಪ್ ಸ್ಟೆಪ್ ಹತ್ತದ್ರನ ಮ್ಯಾಲೆ ಹೋಗೋದು, ಒಂದೇ ಸರಿ ಹೋಗಂತಂದ್ರೆ ಆಗಂಗಿಲ್ಲ. ಹಾಗಾಗ್ಬಿಟ್ಟು ಸೀರೆ ಬಿಸ್ನೆಸ್ ಯಾರೆಲ್ಲ ಮಾಡ್ಬೇಕು ಅಂದ್ಕೊಂಡಿರಿ, ನಿಮ್ಮ ಮನಸ್ಸಿನಲ್ಲಿ ನಿಮ್ಗೆ ಹುಟ್ಟಿದ್ರೆ ನಾನು ಒಂದು ಮಾಡಬೇಕು ಅಂತಂದ್ರೆ ಆರಾಮಾಗಿ ನೀವು ಮಾಡ್ಬೋದು. ಆನ್ಲೈನ್ ಇಲ್ಲ ಅಂತಂದ್ರೆ ಆಫ್ಲೈನ್ ಆದರೂ ಸೇಲ್ ಆಗೇ ಆಗ್ತಾವೆ ರೀ. ನಂದು ಆನ್ಲೈನಲ್ಲಿಲ್ಲ, ಆಫ್ಲೈನ್ ಸೇಲ್ ಅಲ್ಲತ್ತವ. ಸಾಕ್ರಿ ನನಗೆ ಇಷ್ಟೇ, ಬೇರೆ ಏನು ಬೇಡ. ಆನ್ಲೈನಲ್ಲೂ ಯಾಕೆ ಜನಗಳು ಫಾಲೋವರ್ಸ್ ಜಾಸ್ತಿ ಇದ್ದವ್ರಿಗೆ ಮಾತ್ರ ನಂಬ್ತಾರೆ ರೀ. ನಮ್ಮಂಥವ್ರಿಗೆ ಏನಂತಾರೆ, ಫಾಲೋವರ್ಸ್ ಕಡಿಮೆ ಇದ್ದವ್ರಿಗೆ ಮತ್ತು ಸಬ್ಸ್ಕ್ರೈಬರ್ ಕಡಿಮೆ ಇದ್ದವ್ರಿಗೆ ಹಿಂದೆ ಮುಂದೆ ನೋಡ್ತಾರೆ ರೀ. ಆದ್ರೆ ನಾವೇನು ಮೋಸ ಮಾಡೋಂಥವ್ರು ಅಲ್ರಿ ಫ್ರೆಂಡ್ಸ್. ಆದ್ರೆ ಅವ್ರಿಗೂ ಒಂದು ನಂಬಿಕೆ ಬರಬೇಕಲ್ರಿ ನಮ್ಮ ಮೇಲೆ. ಹಾಗಾಗ್ಬಿಟ್ಟು ಯಾರೇ ಆಗಲಿ ನಾವೇ ಅವ್ರ ಜಾಗದಾಗ ನಾವು ನಿಂತರು ಹಿಂದೆ ಮುಂದೆ ನೋಡ್ತೀವಿ ರೀ. ಏನಾರ ಒಂದು ವಸ್ತು ತೊಗೋಬೇಕಂತಂದ್ರೆ ಫಾಲೋವರ್ಸ್ ಜಾಸ್ತಿ ಇದ್ದವ್ರಿಗೆ ಮಾತ್ರ ನಂಬತ್ತಾರ ಜನ. ಇಷ್ಟು ಫೇಕ್ಗಳು ನಡಿಲತ್ತವ, ಅಷ್ಟೇ ಫೇಕು ನಡಿಲತ್ತವ ರೀ. ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಏನೇನೋ ಇದು ಹಾಕೋದು. ನಾನೇ ಮೊನ್ನೆ ಇದಾಗ್ಬಿಟ್ಟಿನಿ ರೀ. ಏನು ಹೇಳಬೇಕು ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ನಾನು ವಿಡಿಯೋ ಮಾಡಿ ನೋಡಿರಿ, ಸೀರೆ ಚಲೋ ಇದೀವಿ, ಕ್ವಾಲಿಟಿ ಚಲೋ ಇದೀವಿ ಅಂದ್ಬಿಟ್ಟು ಅಮೌಂಟ ಹಾಕೀನಿ. ಒಂದು ಸದ್ಯ ನನ್ನ ಹಣೆ ಬರ ರಾಯರ್ ನನ್ನ ಜೊತೆ ಇದ್ದಿದ್ದಕ್ಕೆ ಒಂದೇ ಸೀರೆದ ಅಮೌಂಟ ಹಾಕೀನಿ ರೀ ನಾನು. ಆದ್ರೆ ನಾಲ್ಕು ಸೀರೆ ನಾಲ್ಕೈದು ಸೀರೆ ತೊಗೋಬೇಕಂದವಳು ಮನಸ್ಸು ಚೇಂಜ್ ಮಾಡಿ ಎರಡರ ತೊಗೋಬೇಕು, ಆಮೇಲೆ ಬಂದ್ರೆ ಮತ್ತೊಂದು ಸರಿ ತೊಗೋಬೇಕು. ಈ ರೀತಿ ಮಾಡಿ ನಮ್ಮ ಮನೆಯವರು ಬೇಡ ಒಂದ್ರದ್ದು ಅಷ್ಟೇ ಹಾಕಂತಂದರು. ಅಮೌಂಟ್ ಹಾಕಿದ್ಮೇಲೆ ಅವ್ರು ಏನು ಫೋನ್ ರಿಸೀವ್ ಇಲ್ಲ ಏನಿಲ್ಲ ರೀ. ಅದು Instagram fake ID account create ಮಾಡಿಕೊಂಡು ಈ ರೀತಿ ಜನರಿಗೆ ಉಲ್ಲು ಬನಸ್ತಾರೆ ರೀ. ಅಂಥವ್ರಿಂದ ನಮ್ಮಂಥವ್ರಿಗೂ ಲುಕ್ಸಾನ್ ಅಂತಲೇ ಹೇಳ್ಬೋದು ರೀ. ನಾವು ಎಷ್ಟೇ ನಿಯತ್ತಾಗಿದ್ದರೂ ಜನ ಹಿಂದೆ ಮುಂದೆ ನೋಡ್ತಾರೆ ರೀ ಫ್ರೆಂಡ್ಸ. ಹಾಗಾಗಿ ಆದಷ್ಟು ನಂಬಿಕೆ ಇಟ್ಟು, ನಿಮ್ಗೆ ನಂಬಿಕೆ ಬರೋಗಂಟ ಇವಾಗೆ ತಗೋರಿ ಅಂತ ನಾ ಹೇಳತ್ತಿಲ್ಲ ರೀ. ಹಾಗೆ ಮಾಡ್ತಾ ಇರ್ತೀನಿ ರೀ ನಾನು. ಆಫ್ಲೈನಲ್ಲಿ ಸೇಲಲ್ಲ ಅಥವಾ ಆಫ್ಲೈನಲ್ಲಿ ಮಾಡ್ತಾ ಇರ್ತೀನಿ. ನೀವು ನಿಮ್ಗೆ ಯಾವಾಗ ನಂಬಿಕೆ ಬರ್ತದೋ ಆವಾಗ ನೀವು ನನ್ನ ಹತ್ರ ಸೀರೆನ ಬುಕ್ ಮಾಡ್ಕೋಬೋದು. ಬುಕ್ ಮಾಡ್ಕೊಂಡ್ರೆ ನಾನು ಕರೆಕ್ಟಾಗಿ ನಿಮ್ಗೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸೋ ಜವಾಬ್ದಾರಿ ನಂದು. ನಮ್ಮ ಮನೆ ದೇವ್ರ ಸಾಕ್ಷಿಯಾಗೂ ಹೇಳ್ತೀನಿ ರೀ. ನಾನು ಯಾವುದೇ ಥರಂಥ ಮೋಸ ಮಾಡೋಂಗಿಲ್ಲ. ನಾನು ಹೊರಗೆ ಹೋಗಿ ದುಡಿತೀನಿ. ಇನ್ನೊಬ್ರ ಕಷ್ಟ ಏನು, ಎಷ್ಟು ಬೆವ್ರು ಸುಂಟೋದ್ರ, ಎಷ್ಟು ಕಷ್ಟಪಟ್ಟು ಬೆವ್ರು ಸುಂಟಿ ನಾವು ದುಡಿದ್ರೆ ನಮಗೆ 10 ರೂಪಾಯಿ ಸಿಗೋದು. ಯಾರದೇ ಒಂದು ನಾವು ಬೆವ್ರು ಸುಂಟಿ ದುಡಿದಿರೋ ದುಡ್ಡು ನಾವು ಅನ್ಯಾಯವಾಗಿ ಕಸ್ಕೊಂತೀವಿ ಅಂದ್ರೆ ಮ್ಯಾಲಿನ ದೇವರು ನಮ್ಗೆ ಒಪ್ಪಂಗಿಲ್ಲ, ಮೆಚ್ಚಂಗಿಲ್ಲ. ನಾನು ಇನ್ನೊಬ್ರ ದುಡ್ಡು ತಿನ್ನೋಕ್ಕೂ ನಾನು ಆಸೆ ಪಡಂಗಿಲ್ಲ ರೀ. ನಾನು ಕಷ್ಟಪಟ್ಟು ನನ್ನ ಶ್ರಮದಿಂದ ನಾ ತಿಂತೀನಿ. ಇನ್ನೊಬ್ಬರ ಮೇಲೆ 10 ರೂಪಾಯಿ ಬಿಡ್ತೀನಿ ಹೊರತು ಇನ್ನೊಬ್ಬರ 10 ರೂಪಾಯಿ ನಾ ಇಟ್ಕೊಳಕ್ಕೆ ಹೋಗಂಗಿಲ್ಲ ರೀ. ನಮ್ಮ ನಂಬಿದ್ರೆ ನಂಬಿ, ಅದು ನಿಮ್ಮ ಅಭಿಪ್ರಾಯ, ನಿಮ್ಮ ಇಷ್ಟ ರೀ. ನಾನು ನನ್ನ ಮನಸ್ಸಿನ ಮಾತು ಹೇಳತ್ತೀನಿ ರೀ, ಹೇಳ್ಬೇಕಂತ ಅನ್ನಿಸ್ತು ಹಾಗಾಗಿ ಹೇಳತ್ತೀನಿ. ಯಾರಿಗೆ ಅಲ್ಲಿ ಈಗ ನಾವು ಸಡನ್ನಾಗಿ ನಾವು ಸಾರಿ ಬಿಸ್ನೆಸ್ ಮಾಡ್ಲತ್ತೀವಿ, ಸಾರಿದೆ ಅಂತಲ್ಲ ಬೇರೆ ಯಾವುದೇ ಒಂದು ಬಿಸ್ನೆಸ್ ಮಾಡ್ಲತ್ತೀವಿ ಅಂತಂದ್ರೆ ಸಡನ್ನಾಗಿ ಬಂದು ತೊಗೋರಿ ಅಂತಂದ್ರೆ ಯಾರೂ ತೊಗೊಳಂಗಿಲ್ಲ. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ ಜನ, ನಾವು ಸೀರೆ ಬುಕ್ ಮಾಡಿದ್ರೆ ಬರುತ್ತೋ ಇಲ್ಲೋ, ಮತ್ತು ಅದರಲ್ಲೂ ಕ್ಯಾಶ್ ಆನ್ ಡೆಲಿವರಿ ಇರೋಂಗಿಲ್ಲ, ಆನ್ಲೈನ್ ಪೇಮೆಂಟ್ ಇರ್ತೈತಿ. ಹಾಗಾಗಿಬಿಟ್ಟು ಬರುತ್ತೋ ಇಲ್ಲೋ ಅಂತ ಇದು ಒಂದು ಸ್ವಲ್ಪ ಜನರಿಗೆ ಭಯ ಅನ್ನೋದು ಹುಟ್ಟಿಸ್ತದೆ ರೀ. ಹಾಗಾಗಿ ಅವರು ಹಿಂದೆ ಮುಂದೆ ನೋಡ್ತಾರೆ ತೊಗೊಳಕ್ಕೆ. ನಾವು ಒಂದು ಸ್ವಲ್ಪ ಅವ್ರಿಗೆ ನಂಬಿಕೆ ಹುಟ್ಟಿಸ್ಬೇಕಂತಂದ್ರೆ ನಾವು ಪ್ರತಿದಿನ ಏನಂತಾರೆ ವಿಡಿಯೋ ಹಾಕಬೇಕು, ನಮ್ಮ ಲೈಫ್ ಸ್ಟೈಲ್ ಹಂಚ್ಕೋಬೇಕು. ನಾನು ಇಷ್ಟು ದಿವಸ ವಿಡಿಯೋ ಮಾಡ್ಲಾರ್ದಕ್ಕೆ ಕಾರಣ ಅಂತಂದ್ರೆ ನಂಗೆ ಬಿಡುವು ಸಿಗಲ್ಲ, ಟೈಮ್ ಸಿಗಲ್ಲ. ಮತ್ತು ಈಗ 8 ಅವರ್ ಡ್ಯೂಟಿ ಮಾಡಿ ಒಂಥರ ಥಕಾಸಿದಂಗೆ ಆಗ್ತದ. ಮನೆಗೆ ಬಂದ ತಕ್ಷಣ ಉಲ್ಲಾಸ ಇರಂಗಿಲ್ಲ ವಿಡಿಯೋ ಮಾಡೋಕೆ. ಮನೆಯಲ್ಲಿಂದ ಪಾತ್ರೆ ತೊಳಿ, ಕಸ ಹುಡುಗ, ಅಡುಗೆ ಮಾಡು, ಇದೇ ಆಗ್ಬಿಡ್ತೈತಿ. ಹಾಗಾಗ್ಬಿಟ್ಟು ಮಾಡ್ಲಕ್ಕ ಒಂಥರ ಹಿಂದೆ ಮುಂದೆ ನೋಡ್ತಿದ್ದೆ ವಿಡಿಯೋ ಮಾಡೋಕೆ. ಇವತ್ತು ಈಗ ಎಷ್ಟಾರ ಕಷ್ಟ ಆಗಲಿ ನನ್ಗೆ, ದಿನ ನಾನು ಒಂದು 5 ನಿಮಿಷದ ವಿಡಿಯೋರ ಹಾಕಬೇಕಂತ ಡಿಸೈಡ್ ಆಗಿದ್ದೀನಿ ರೀ ಫ್ರೆಂಡ್ಸ. ಸೊ ಅದಕ್ಕೆ ಎಲ್ಲ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಸಪೋರ್ಟ್ ಇರಬೇಕು ಅಂತ ನಾನು ಕೇಳ್ಕೊತೀನಿ ರೀ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಸಪೋರ್ಟ್ ಇರುತ್ತೆ ಅಂತ ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡೀನಿ ರೀ. ಪ್ಲೀಸ್ ಫ್ರೆಂಡ್ಸ, ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ನಿಮ್ಮ ಒಂದು ಸಪೋರ್ಟ್ ಇದ್ರೆ ನಾವು ಒಂದು ಕೆಲಸ ಮಾಡ್ಬೋದು, ಒಂದು ವಿಡಿಯೋ ಹಾಕ್ಬೋದು, ಒಂದು ಏನೇ ಮಾಡ್ಬೋದು. ನಿಮ್ಮ ಸಪೋರ್ಟ್ ಇಲ್ಲ ಅಂತಂದ್ರೆ ನಮ್ಗೆ ಮನಸ್ಸಲ್ಲಿ ಆಸೆನೂ ಇರಂಗಿಲ್ಲ, ಮುಖದಲ್ಲಿ ನಗುನೂ ಇರಂಗಿಲ್ಲ ರೀ. ಹಾಗಾಗಿ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವರು, ನಮ್ಗೆ ಇನ್ನೊಬ್ರ ನಮ್ಮ ಕಷ್ಟ ನಾವು ನೋಡೀವಿ ಅಂದ್ರೆ ಇನ್ನೊಬ್ರ ಕಷ್ಟದಿಂದ ಯಾರು ಬಂದಿರ್ತಾರಲ್ರಿ, ಇನ್ನೊಬ್ರ ಕಷ್ಟ ಏನಂತ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಅವ್ರಿಗೆ ಇರ್ತದಂತ ಹೇಳ್ತೀನಿ ರೀ. ಹಾಗಾಗ್ಬಿಟ್ಟು ನಾವು ಕೇಳೋದು ಒಂದೇ, ಯಾರಿಗೂ ನಾವು ಮೋಸ ಅನ್ಯಾಯ ಅಂತೂ ಮಾಡಿಲ್ಲ, ಇಲ್ಲಿ ಗಂಟ ಮಾಡೋದು ಇಲ್ಲ. ಆ ದೇವ್ರು ನನಗೆ ದುಡ್ಕೊಂಡು ತಿನ್ನೋ ಶಕ್ತಿ ಕೊಟ್ಟನ್ರಿ. ಎಲ್ಲೇ ಹೋದ್ರೂ ಅರ್ಧ ರೊಟ್ಟಿ ನನಗಾಗಿ ಆ ದೇವ್ರು ಇಟ್ಟನಲ್ರಿ, ನಂಗೆ ಇಷ್ಟೇ ಖುಷಿ ರೀ ಫ್ರೆಂಡ್ಸ. ಇನ್ನೊಬ್ರು ಕಾಲಿಡಿ ಬೇಡ್ತೀನೋ ಇದು ಯಾವುದು ಇಟ್ಟಿಲ್ರಿ. ಇಲ್ಲೇ ಎಕ್ಸಾಂಪಲ್ ಕೊಡ್ತೀನಿ ರೀ ನಾನು ನಿಮ್ಗೆ. ನಮ್ಮ ಅಪ್ಪ ಅಮ್ಮ ಸತ್ತು, ನಮ್ಮ ಅಮ್ಮ ಸತ್ತು ಈಗ 3 ವರ್ಷ ಮುಗ್ದು ಫೆಬ್ರವರಿಗೆ 4ನೇ ವರ್ಷ ಬರುತ್ತೆ, 4ನೇ ವರ್ಷ ರನ್ನಿಂಗ್ ಆಗುತ್ತಾ. ನಮ್ಮಪ್ಪ ಸತ್ತು ಸೆಪ್ಟೆಂಬರ್ಗೆ 2 ಮುಗ್ದು 3ನೇ ವರ್ಷ ರನ್ನಿಂಗ.
ಎಲ್ಲ ನಮ್ಮ ಸಂಬಂಧ ನಮ್ಮ ಅಪ್ಪ ಅಮ್ಮ ಇದ್ದಾಗ ಬರೋದು ಹೋಗೋದು ತಿನ್ನೋದು ಉಣ್ಣೋದು ಎಲ್ಲ ತೊಗೊಂಡು ಹೋಗೋದು. ಆದ್ರೆ ನಮ್ಮಮ್ಮ ಹೋದ್ಮೇಲೆ ಒಂದು ಸ್ವಲ್ಪ ಮಾತಾಡ್ತಿರು ಅಷ್ಟೇ, ಕಾಂಟ್ಯಾಕ್ಟ್ ಇದ್ದರು. ಆದರೆ ಪೂರ್ತಿ ನಮ್ಮಮ್ಮ ಸತ್ತ ಒಂದು ಸ್ವಲ್ಪ ದಿನ ಮಾತಾಡಿ ಒಂದು 6 ತಿಂಗಳಿಗೆ ನಮ್ಮಪ್ಪ ಸತ್ತರು. ನಮ್ಮಪ್ಪ ಹೋಗಿದ್ಮೇಲೆ ಪೂರ್ತಿ ಏನೋ ಅಂತಾರಲ್ರಿ, ತಾಯಿ ಹೋದ್ಮೇಲೆ ತವ್ರು ಹೋಯ್ತು, ತಂದೆ ಹೋದ್ಮೇಲೆ ಬಂಧು ಬಳಗ ಬುಡ ಹೋಯ್ತು. ಈ ಮಾತು 100ಕ್ಕೆ 100 ಸತ್ಯ ನೋಡ್ರಿ ಫ್ರೆಂಡ್ಸ. ಇದು ನಮ್ಮ ಲೈಫಲ್ಲಿ ಆಗಿರುವಂಥ ಘಟನೆ. ಯಾರೇ ಅಲ್ಲಿ ಒಂದು ಬೆಲ್ಲ ಇದ್ರೇ ನೊಣ ಮುಕ್ಕರ್ತವಂತ, ಹಂಗೆ ಸಂಬಂಧರು ಅಷ್ಟೇ. ನಾವು ಕೆಟ್ರೆ ನಮ್ಗೆ ಯಾರೂ ಆಗಂಗಿಲ್ಲ ರೀ. ನಾವು ಇವತ್ತು ಕೆಟ್ಟಿದ್ದೀವಿ, ಅದಕ್ಕೆ ನಮ್ಗೆ ಹಿಂಗೆ ಅಲ್ಲಿ ಹೋಲತ್ತಾರಂತಂದ್ರೆ ಆ ಕಡೆ ಮುಖ ತಿರುಗಿಸ್ಕೊಂಡು ಹೋಗ್ತಾರೆ, ಇಲ್ಲ ಅಂತಂದ್ರೆ ಎಲ್ಲಾರ ಒಂದು ಕಡೆ ಸಂದೆಗಿಂದ ಹೋಗ್ತಾರೆ, ಕಾಣಬಾರ್ದಂತ ನಮ್ಮ ಎದುರಿಗೆ ಬರಲ್ಲ. ಯಾಕಂತಂದ್ರೆ ಅವ್ರಿಗೆ ಮಾತಾಡಿದ್ರೆ ಏನಾದ್ರ ಕೊಡೋದು ಹತ್ತದ, ತೊಗೊಂಬೋದು ಹತ್ತದ, ಎದಕ್ಕಾರ ಕರಿಯೋದು ಹತ್ತದ, ಈ ರೀತಿ ಅವ್ರ ಮೈಂಡ್ ಸೆಟ್ ರೀ. ಆದ್ರೆ ನಾವು ಯಾರ ಹತ್ರನೂ ಬೇಡ ತಿನ್ನೋಕೆ, ಕೈ ಚಾಚಿ ತಿನ್ನೋಕೆ ನಮ್ಮ ಅಪ್ಪ ಅಮ್ಮ ನಮಗೆ ಕಲ್ಸಿಲ್ಲ ರೀ ಫ್ರೆಂಡ್ಸ. ನಮ್ಮವ್ವ ಎಷ್ಟು ಸ್ವಾಭಿಮಾನದಿಂದಿದ್ಲು, ನಮಗೂ ಅಷ್ಟೇ ಸ್ವಾಭಿಮಾನ ಅನ್ನೋದಾಯ್ತು ರೀ. ನಾವು ಇನ್ನೊಬ್ಬರ ಹತ್ರ ಅವ್ರು ಕರೀತಾರೆ, ನಾವು ಅವ್ರ ಮನೆಗೆ ಹೋಗ್ಬೇಕನ್ನೋ ನಮ್ಮದು ನಿಜ ಹೇಳ್ತೀನಿ, ನಮ್ಮ ತಾಯಿ ಅನ್ನೋದು ನಮ್ಮ ಮೈಂಡ್ ಸೆಟ್ಟಲ್ಲಿಲ್ಲ. ನಾವು ದುಡ್ಕೊಂಡು ತಿಂತೀವಿ ಹೊರತು ನಮ್ಮ ಮನೇಲಿ ಇಲ್ಲ ಅಂದ್ರೂ ನಾವು ಉಪವಾಸ ಇರ್ತೀವಿ ಹೊರತು ನಾವು ಬಂಧು ಬಳಗದ ಹತ್ರ ತಾ ಅಂತ ಕೈ ಚಾಚಕ್ಕೆ ಹೋಗಂಗಿಲ್ಲ. ಆದ್ರೆ ಅವ್ರು ತಿಳ್ಕೊಂಡ್ರೆ ಸ್ವಂತ ನಮ್ಮ ಅಮ್ಮನ ಬೆನ್ನು ಹಿಂದೆ ಬಿದ್ದವರೇ ಇವತ್ತು ನಮ್ಮ ಪಾಲಿಗೆ ಇದ್ದು ಸತ್ತಂಗಾಗ್ಯಾರ. ಮತ್ತು ನಮ್ಮ ಅಜ್ಜಿ ಇದ್ರೆ ಒಂದು ಸ್ವಲ್ಪ ನಮ್ಮದು ಕಳ್ಳು ಅಂತ ಕರಿತಿತ್ತು. ನಮ್ಮ ಸೋದರ ಮಾವದರು ಅವರು ಅಷ್ಟೇ ರೀ. ಅಣ್ಣ ತಮ್ಮದ್ರಂತೂ ಕೇಳಬೇಡ್ರಿ. ಯಾರಾರ ಹೊರಗ್ನವರು ನಾವಿದ್ದೀವಿ ಯಾಕೆ ಅಂಜ್ತೀರಿ, ನಾವು ನಮ್ಗೆ ಅಣ್ಣ ತಮ್ಮ ಅಂತ ತಿಳ್ಕೊರಿ ಅಂತ ಈ ಭಾವನೆಲ್ಲ ಅಂತ ಹೇಳ್ತಾರೆ. ಆದ್ರೆ ರಕ್ತ ಹಂಚ್ಕೊಂಡು ಹುಟ್ಟಿರೋ ಅಣ್ಣ ತಮ್ಮದರು ಇವತ್ತು ನಮ್ಮ ಪಾಲಿಗೆ ಇದ್ದು ಸತ್ತಂಗೆ. ನಿಜ ಹೇಳ್ಬೇಕಂದ್ರೆ ಅವ್ರ ಬಗ್ಗೆನೂ ಒಂದು ವಿಡಿಯೋ ಮಾಡ್ತೀನಿ ರೀ ನಾ. ನಿಜ ಹೇಳ್ತೀನಿ, ಇಷ್ಟು ದಿವಸ ಏನೇ ಇರಲಿ ನಮ್ಮ ಫ್ಯಾಮಿಲಿ ಮ್ಯಾಟ್ರ್ ಸೋಷಿಯಲ್ ಮೀಡಿಯಾದಾಗ ಹೇಳಬಾರ್ದು ಅಂತ ನಂಗೆ ಅನ್ನಿಸ್ತಿತ್ತು. ಆದ್ರೆ ಅವ್ರು ಮಾಡೋ ಗುಣಕ್ಕೆ ಹೇಳಲೇಬೇಕಂತ ನಂಗೆ ಈಗ ಅನ್ನಿಸ್ಲತ್ತದ ರೀ. ಅದ್ರ ಬಗ್ಗೆ ನಾ ಒಂದು ವಿಡಿಯೋನ ಹಾಕ್ತೀನಿ ರೀ ನಿಮ್ಗೆ. ಅದು ಎಷ್ಟು ಸರಿ ತಪ್ಪು ಅಂತ ನಂಗೆ ಗೊತ್ತಿಲ್ಲ, ಅದು 100% ಸರಿ ಅಂತ ನಾನು ಅನ್ಕೋತೀನಿ ರೀ. ಯಾಕಂತಂದ್ರೆ ಅವ್ರು ಮಾಡಿರೋ ಒಂದು ಕೆಲ್ಸಕ್ಕೆ ಮತ್ತು ಒಂದು ಇದಕ್ಕೆ ನಮ್ಗೆ ತಂದೆ ತಾಯಿ ಇಲ್ಲ ಅಣ್ಣ ತಮ್ಮರ ಸಪೋರ್ಟ್ ಎಷ್ಟು ಇರಬೇಕು. ನಾವೇನು ರೊಕ್ಕ ಕೊಡು, ರೂಪಾಯಿ ಕೊಡು, ಮತ್ತು ನಮ್ಗೆ ಅದು ಕೊಡು ಇದು ಕೊಡು, ನಮ್ಗೆ ಹಬ್ಬ ಹುಣ್ಣಿಮೆ ಕರ್ಕೊಂಡು ಹೋಗು ಅಂತ ನಾವು ಆ ಆಸೆನೇ ಇಟ್ಕೊಂಡಿಲ್ಲ ರೀ, ಆ ಇಚ್ಛೆನೇ ಇಲ್ಲ. ಅವ್ರು ಕರೀತಾರಂತಂದ್ರು ನಾವು ಹೋಗಲ್ಲ, ನಮ್ಗೆ ಟೈಮು ಇರೋಂಗಿಲ್ಲ. ನಮ್ಗೆ ದುಡ್ಕೊಂಡು ತಿನ್ನೋಕೆ ನಮ್ಗೆ ಯಾವುದಾದ್ರು ಒಂದು ದಿವಸ, ಒಂದು 2 ದಿವಸ 3 ದಿವಸ ರಜೆ ಕೊಟ್ರೆ ಮನೇಲಿ ಆರಾಮಾಗಿ ರೆಸ್ಟ್ ಮಾಡೋಕೆ ನಾವು ಹುಡುಕಾಡ್ತೀವಿ ಹೊರತು ಅವ್ರು ಕರೀತಾರೇನೋ ಇವ್ರು ಕರೀತಾರೇನೋ ಅವ್ರ ಮನೆ ಬಾಗ್ಲಿಗೆ ಹೋಗಬೇಕು ಇವ್ರ ಮನೆ ಬಾಗ್ಲಿಗೆ ಹೋಗಬೇಕು ಅಂತ ಎಳ್ಳಷ್ಟು ನಮ್ಮ ಮನಸ್ಸಿನಲ್ಲಿಲ್ಲ ರೀ. ನಮ್ಮ ತಾಯಿ ಎಷ್ಟು ಸ್ವಾಭಿಮಾನದಿಂದ ಇದ್ದಳು ಅಷ್ಟೇ ಸ್ವಾಭಿಮಾನ ನಮಗೂ ಅದ್ರಿ. ಅದು ನಮ್ಮ ರಕ್ತದಲ್ಲೇ ಬಂದದ್ರಿ. ನಮ್ಗೆ ಯಾರ ಆಸೆನೂ ಇಲ್ಲ. ನಮ್ಗೆ ಇಲ್ಲಿ ಗಂಟ ನಮ್ಗೆ ನಮ್ಮ ತಂದೆ ತಾಯಿ ಇದ್ದಾಗ ನಮ್ಮ ತಂದೆ ತಾಯಿ ಸಪೋರ್ಟು, ನಮ್ಮ ತಂದೆ ತಾಯಿ ಋಣ ಬಿಟ್ಟು ನಾವು ಇಲ್ಲಿ ಗಂಟ ಯಾರ ಋಣದಲ್ಲೂ ಇಲ್ಲ. ನಿಜ ಹೇಳ್ತೀನಿ, ಎಲ್ಲ ಇದ್ರೇ ಬರ್ತಾರೆ ರೀ, ಇಲ್ಲ ಅಂತಂದ್ರೆ ಯಾವನೂ ಬರಲ್ಲ ರೀ, ಯಾರೂ ಆಗಲ್ಲ ರೀ, ಯಾವಳೂ ಆಗಲ್ಲ. ಹೇಳಿದ್ರು ವೇಸ್ಟ್ ಅಂತ ಅನ್ನಿಸ್ತದೆ ರೀ ಅಂಥವ್ರ ಬಗ್ಗೆ. ಹೋಗಲಿ ಬಿಡಿರಿ.
ಇದೇ ನಮ್ಮ ಸೋದರತ್ತೆ ನಮ್ಮ ತಂದೆ ಸತ್ತಾಗ ನಾನು ಅಂದು ಅಳ್ತಾ ಇದ್ರೆ ನಮ್ಗೆ ಯಾರು ನೋಡಬೇಕು ಹಂಗೆ ಹಿಂಗೆ ಅಂತ ಅಂದು ಅಳ್ತಾ ಇದ್ರೆ, ನಾ ಇಲ್ಲೇನು ನಾ ನೋಡ್ತೀನಿ ನಾ ಮಾಡ್ತೀನಂತ ಇಷ್ಟು ಉದ್ದ ಕೈ ಮಾಡಿ ಎಲ್ಲರ ಎದುರು ಇಷ್ಟು ಉದ್ದ ಕೈ ಮಾಡಿ ನಾ ನೋಡ್ಕೋತೀನಂತ ಅಂದ್ರೆ ಜನ್ರಿಗೆ ಅನ್ನಿಸ್ಬೇಕಲ್ರಿ, ಸೋದರತ್ತೆ ಹಾಳ ನೋಡ್ಕೋತಾಳೆ ಪಾಪ ನೋಡ್ಕೋತೀನಿ ಅಂದಳಲ್ಲ ಅಂತ ಅನ್ನಿಸ್ಬೇಕಲ್ರಿ. ಹಾಗಾಗ್ಬಿಟ್ಟು ಅಷ್ಟು ಉದ್ದ ಕೈ ಮಾಡಿಬಿಟ್ಟು ಕಣ್ಣಲ್ಲಿ ನೀರು ಬಂದಿಲ್ಲ ಅಂದರೆ ಆ್ಯಕ್ಟಿಂಗ್ ಮಾಡಿದ್ರು. ಅದೆಲ್ಲ ನಮಗೆ ಮನ್ಸಲ್ಲಿ ಐತ್ರಿ. ನಮ್ಗೆ ಏನು ನಾವು ಅವ್ಳು ಕರಿತಾಳಂತ ನಾವೇನು ಸಮಾಧಾನ ಆಗಿಲ್ಲ, ನಮ್ಮ ದುಃಖದಿಂದ ನಾವು ಅಳ್ತಾ ಇದ್ದ ಅಷ್ಟೇ ರೀ. ಅವರು ಏನಾರ ಕರೆದ್ರೆ ಕೊಡೋದು ಹತ್ತದ, ತೊಗೊಂಬೋದು ಹತ್ತದ, ಅಥವಾ ಕರಿಯೋದು ಹತ್ತದ, ಬಗೆಯೋದು ಹತ್ತದ. ಹಬ್ಬ ಹುಣ್ಣಿ ಬಂದ್ರೆ ಅವ್ರಿಗೆ ಯಾರು ನೋಡ್ಬೇಕು, ಯಾರು ಮಾಡಬೇಕು, ಇನ್ನು ಹಳೆಯವ್ರು ಹಿಂಗಾರ ಅವ್ರಿಗೆ ಯಾರು ಮಾಡಬೇಕು ಅಂತ ಎಲ್ಲರೂ ದೂರ ಆಗ್ಯಾರ ರೀ. ಎಲ್ಲ ದೂರ ಆಗಲಕ್ರಿ, ನಮ್ಗೆ ಏನಿದಿಲ್ಲ. ಅವ್ರು ಬಿಡ್ರಿ, ನಮ್ಮ ಸ್ವಂತ ಅಣ್ಣ ತಮ್ಮರೇ ದೂರ ಆಗ್ಯಾರ. ಎಷ್ಟು ಅವ್ರಿಗೆ ಮಾಡೀವಿ, ನಮ್ಮ ತಿಂದು ನಮಗೆ ಇದು ಮಾಡ್ತಾರಂತಂದ್ರೆ ನಿಜ ಹೇಳ್ತೀನಿ ರೀ, ನನ್ನ ಋಣದಲ್ಲಿ ಅವ್ರು ಹರ, ಅವ್ರ ಋಣದಲ್ಲಿ ನಾ ಇಲ್ರಿ. ನಾ ಯಾರ್ದಾದ್ರೂ ಋಣದಾಗ ಇದ್ದೀನಿ ಅಂತಂದ್ರೆ ಅದು ತಂದೆ ತಾಯಿ ಋಣ ಮಾತ್ರ. ತಂದೆ ತಾಯಿ ಋಣ ಬಿಟ್ಟು ನಾನು ಬೇರೆ ಯಾರ ಋಣದಲ್ಲಿ ಇದ್ದೀನಿ ಅಂತ ಹೇಳ್ರಿ. ನಾನು ನಮ್ಮ ಅಪ್ಪಗೆ ಹುಟ್ಟಿಲ್ಲ ನಾನು. ನಮ್ಮ ಅಪ್ಪ ಅಮ್ಮ ನಮ್ಗೆ ಎಷ್ಟು ನಮಗೆ ಹೇಳಿ ಕಲ್ಸಿದ ದೊಡ್ಡವ್ರು ಮಾಡಿದ್ದಕ್ಕಿಂತ ನಮ್ಮವ್ವ ಇದ್ದಿದ್ದು ಒಂದು ಅವ್ಳ ಸ್ವಾಭಿಮಾನ ಅಂತಂದ್ರೆ ಸ್ವಾಭಿಮಾನಿ ನಮ್ಮವ್ವ. ಯಾರಾರ ಏನಾರ ಅಂದ್ರೆ ತಿರುಗಿ ನೋಡೋಕ್ಕಿಲ್ಲ, ಮತ್ತು ಯಾರ ಮನೆಗೂ ಕೊಡುವಂಥ ಕೈ ಚಾಚಿ ಹೋಗಂಗಿಲ್ಲ, ಯಾರ್ದು ಆಸೆ ಮಾಡ್ತಿರಲಿಲ್ಲ. ತಮ್ಮ ತಾಯಿ ಅಣ್ಣ ತಮ್ಮ ಯಾರ್ದು ಆಸೆ ಮಾಡ್ತಾಯಿರಲಿಲ್ಲ, ಅಕ್ಕ ತಂಗಿದು ಆಸೆ ಮಾಡ್ತಾಯಿರಲಿಲ್ಲ. ತಾನು ದುಡಿಬೇಕು, ತಾನು ತಿನ್ನಬೇಕು. ನಮ್ಗೆ ಏನಾರ ನಾವು ದುಡ್ದಿದ್ದೀವಿ ಅಂತಂದ್ರೆ ನಮ್ಗೆ ಏನಾರ ಇಷ್ಟ ಆಗಿದ್ದು ನಾವು ತೊಗೋಬೋದು. ಅವ್ರು ಇಸ್ಕೊಡ್ತಾರೆ ಇವ್ರು ಇಸ್ಕೊಡ್ತಾರೆ ಅಂತ ಇನ್ನೊಬ್ರ ಆಸೆ ಮೇಲೆ ಕೂಡಬಾರ್ದು ಅಂತ ನಮ್ಮಮ್ಮ ನಮ್ಗೆ, ನಮ್ಮಮ್ಮ ಅನ್ನೋದು, ನಮ್ಮಮ್ಮನ ನೋಡಿ ನಮ್ಗೆ ಆ ಸ್ವಾಭಿಮಾನ ಬಂದಿದ್ರಿ. ಹುಟ್ಟು ಗುಣ ಅಂತಾರಲ್ರಿ, ನಮ್ಮ ತಾಯಿಯಿಂದ ನಾವು ಕಲ್ತ ಅದೊಂದು ಪಾಠ ರೀ. ನಮ್ಮ ತಾಯಿಗೆ ಎಷ್ಟು thanks ಹೇಳಿದ್ರು ಸಾಕಾಗಂಗಿಲ್ಲ ರೀ. ನಾನು ನಿಜ ಹೇಳ್ತೀನಿ, ನಮ್ಮ ತಾಯಿಗೆ ನಾನು ಸಾಯತನ ಚಿರಋಣಿಯಾಗಿರ್ತೀನಿ ರೀ. ನಾನು ಸಾಯತನ ಅವರು ನೆನಪಲ್ಲಿ ಇರ್ತೀನಿ, ಅವರ ಒಂದು ಇದ್ರಲ್ಲಿ ಇರ್ತೀನಿ ರೀ. ನಾನು ಎಲ್ಲೇ ಇದ್ದರೂ ನಾನು ನನ್ನ ಜೀವಂತ ಇರೋ ಗಂಟ ನನ್ನ ಜೊತೆ ನಮ್ಮ ತಾಯಿ ತಂದೆ ಇರ್ತಾರೆ, ನನಗೆ ಅಷ್ಟೇ ಸಾಕು. ಬೇರೆ ಯಾವ ಸಂಬಂಧ ನಮಗೆ ಬೇಕು, ಯಾವ ಸಂಬಂಧನೂ ಬೇಕಾಗಿಲ್ಲ ನಮಗೆ. ಆ ಅಣ್ಣ ತಮ್ಮ ಬೇಕಿಲ್ಲ, ಯಾ ಸೋದರತ್ತೆ ಬೇಕಿಲ್ಲ, ಯಾ ನಮ್ಮ ಅಮ್ಮಂದ ಅಕ್ಕ ತಂಗಿಯರು ಬೇಕಿಲ್ಲ, ನಮ್ಗೆ ಯಾರೂ ಬೇಕಿಲ್ಲ. ಎಂದು ನಮಗೆ ಬೇಡ ಅಂತ ಬಿಸಾಕ್ಯಾರೋ ಅಂದೇ ಅವ್ರು ನಮ್ಮ ಪಾಲಿಗೆ ಸತ್ತು ಹೋದರು. ಇನ್ನು ಮುಂದೆ ಅವ್ರು ಸತ್ತರೂ ಹೋಗಂಗಿಲ್ಲ, ಸತ್ತರೂ ಅವ್ರು ನಮಗೇನು ಸಂಬಂಧ ಇಲ್ಲ ಅಷ್ಟೇ ರೀ. ನಮಗೇನು ಯಾರು, ನಾವು ಇಷ್ಟು ದೊಡ್ಡವರಾಗಿ ನಮ್ಗೊಂದು ಗೇಣು ಅರ್ಬಿ ತಂದಿದ್ದು ನಮ್ಗೆ ಗೊತ್ತಿಲ್ಲ. ನಮ್ಮ ತಂದೆ ತಾಯಿ ತಂದಿದ್ದು ಉಟ್ಕೊಂಡಿದ್ದೆ ನಮಗೆ ಗೊತ್ತು. ಅದು ಬಿಟ್ಟರೆ ನಾವು ಬೇರೆ ಯಾರ್ದು ಒಂದು ಏನೂ ಒಂದು ಬಟ್ಟೆ ಕಾಣಿಲ್ಲ, ಒಂದು ಏನೂ ಕಾಣಿಲ್ಲ. ಇದು ಯಾಕೆ ಹೇಳ್ತೀನಿ ಅಂತಂದ್ರೆ ಇವತ್ತು ಇಷ್ಟು ಮನ್ಸಲ್ಲಿದ್ದ ದುಃಖ ಇವತ್ತು ನಿಮ್ಮ ಮುಂದೆ ಹಂಚ್ಕೊಳತ್ತೀನಿ ರೀ. ಯಾಕಂದ್ರೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಅಂತ ಒಂದು ಅಂದ್ಕೊಂಡು ನಾನು ಹೇಳತ್ತೀನಿ ರೀ. ಮತ್ತು ಇಂಥವ್ರು ಇರ್ತಾರಪ್ಪ ಅಂತ ನಿಮಗೂ ಗೊತ್ತಾಗ್ಬೇಕಲ್ರಿ, ಎಂಥ ಕಚಡ ಜನ ಇರ್ತಾರಂತ. ತಂದೆ ತಾಯಿ ಇರೋ ತನನೇ ಬೆಲೆ ನೋಡಿರಿ. ತಂದೆ ತಾಯಿ ಹೋದ್ಮೇಲೆ ಅವ್ರ ಬಾಯಿ ಏನಂತಾರೆ, ತಂದೆ ತಾಯಿ ಹೋದ್ಮೇಲೆ ಅವ್ರ ಬಾಯಿಗೆ ಲಗಾಮೇ ಇರಂಗಿಲ್ಲ ಅಂತ ಮಾತಾಡ್ತಾರೆ. ಆಡೋದು ಆಡ್ತಾರೆ, ಆಡ್ಲಾರ್ದು ಆಡ್ತಾರೆ, ಎಲ್ಲನೂ ಆಡ್ತಾರೆ. ಯಾಕಂದ್ರೆ ಅವ್ರಿಗೆ ಹೇಳೋರು ಕೇಳೋರು ಯಾರೂ ಇರಂಗಿಲ್ಲ. ನಮ್ಗೆ ಯಾರನ್ನ ಏನಾರ ಅಂದ್ರೆ ನಮ್ಮ ತಾಯಿ ತಂದೆ ನಿಂತಿರ್ತೀರಿ ಹಿಂದೆ. ಈಗ ಯಾರ್ದು ಹಿಂದೆ ಬ್ಯಾಕ್ ಸೈಡ್ ಸಪೋರ್ಟ್ ಯಾರ್ದು ಇಲ್ಲ. ಹಂಗಂದು ಬಾಯಿಗೆ ಏನು ಬರುತ್ತೋ ಅದು ಅನ್ನೋದು ಇರಲಿ. ಯಾರ್ಯಾರು ಏನೇನು ಅಂತಾರಲ್ಲ ಅವ್ರಿಗೆ ಆ ಭಗವಂತ ನೋಡ್ಕೊತಾನ ಅಷ್ಟೇ ರೀ. ರಾಯರು ನೋಡ್ಕೊತಾರಂತ ಹೇಳ್ತೀನಿ ರೀ. ಯಾರು ಏನಂತಾರಂದ್ರೆ ಅವ್ರ ಪಾಪ ಅವ್ರ ಕರ್ಮ ಅವ್ರು ಗಳ್ಕೊಂಡು ಹೋಗ್ತಾರೆ ರೀ. ನಮಗೇನು ಆ ಬೈಗಳು ಬಂದು ಹತ್ತಂಗಿಲ್ಲ. ಅವ್ರು ಅಂದಿದ್ದ ಮಾತು ಅವ್ರು ಆಡ್ಕೊಂಡಿದ್ದು ನಮಗೇನು ಫರಕ್ ಬೀಳಂಗಿಲ್ಲ ರೀ. ನಾವು ಹೆಂಗಿದ್ದೀವಿ ಹೆಂಗಿಲ್ಲ ನಮ್ಮ ಆತ್ಮಕ್ಕೆ ರಾಯರಿಗೆ ಪರಮಾತ್ಮಗೆ ಗೊತ್ತಿದ್ರೆ ಸಾಕು ರೀ.
ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಜಾಸ್ತಿ ಮಾತಾಡಿದ್ರೆ ಕ್ಷಮೆ ಇರಲಿ. ಆದ್ರೆ ಏನು ಆಡಿನ ಅದಕ್ಕೆ ಕಹಿ ಆದರೂ ಸತ್ಯ ರೀ ಫ್ರೆಂಡ್ಸ. ನನ್ನ ಲೈಫಲ್ಲಿ ನಂದೆಲ್ಲ ನಮ್ಮ ಅಕ್ಕನ ನಮ್ಮ ಲೈಫಲ್ಲಿ ನಡೆದ ರಿಯಲ್ ಘಟನೆ ಇವತ್ತು ನಾನು ನಿಮ್ಮ ಮುಂದೆ ಹೇಳೀನಿ ರೀ. ಇನ್ನೂ ಬೇಜಾನಾಯ್ತು ರೀ ಹೇಳೋದು. ಹೇಳ್ತೀನಿ ರೀ ನಾನು, ಎಲ್ಲದಕ್ಕೆ ಟೈಮ್ ಬರಬೇಕು, ಟೈಮ್ ಬಂದಾಗ ನಾ ಹೇಳೇ ಹೇಳ್ತೀನಿ ರೀ. ನಿಮ್ಮ ಒಂದು ಸಪೋರ್ಟ್ ಇರಲಿ, ನಿಮ್ಮ ಒಂದು ಪ್ರೀತಿ ಇರಲಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾವುದಾದ್ರೂ ನಿಮ್ಗೆ ಸೀರೆ ಇಷ್ಟ ಆಗಿದ್ರೆ ನನ್ನ ಮೇಲೆ ನಂಬಿಕೆ ಇಟ್ಟು ಪ್ಲೀಸ್ ಬುಕ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ರೀ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್‌ೊಳಗೆ.